ಹಲೋ, ನಮಸ್ಕಾರ. Vidya creations YouTube ಚಾನಲ್ಗೆ ಸ್ವಾಗತ. ಬನ್ನಿ, ಒಳಗಡೆ ಏನಿದೆ ಅಂತ ನೋಡೋಣ. ಯುಗಾದಿ ಹಬ್ಬದ ಸಂಭ್ರಮಕ್ಕೆ ಉದ್ಯಮಿ ಮತ್ತು ಗ್ರಾಹಕ ಸಮ್ಮೇಳನ ಮಾಡಿದ್ದಾರೆ Dwija Enterprises ವಿಪ್ರರದ್ದು ಸತ್ಯ ಪ್ರಮೋದ ಕಲ್ಯಾಣ ಮಂಟಪ. ಅಲ್ಲಿ ನಾವೆಲ್ಲರೂ ಬಂದಿದ್ವಿ. ನಂದು ಒಂದು ಶಾಪ್ ಇದೆ. ಬನ್ನಿ, ನೀವು ಬಂದರೆ ಎಲ್ಲ ಎಲ್ಲ ಏನೆಲ್ಲ ಸಿಗುತ್ತೆ. ಓಕೆ, ಬನ್ನಿ ಹೋಗೋಣ ಎಲ್ಲರೂ. ಹಲೋ, ನಮಸ್ಕಾರ. ವಿದ್ಯಾ ಕ್ರಿಯೇಷನ್ಸ್ಗೆ ಸ್ವಾಗತ. ನಾವಿಲ್ಲಿ ನ್ಯಾಷನಲ್ ಕಾಲೇಜ್ ಹತ್ರ ಕಲ್ಯಾಣ ಮಂಟಪ, ಯಾವುದು ಸತ್ಯಪ್ರಮೋದ ಕಲ್ಯಾಣ ಮಂಟಪಕ್ಕೆ ಬಂದಿದ್ದೀವಿ. Dwija Enterprises ಲಿಮಿಟೆಡ್ ಯುಗಾದಿ ಸಂಭ್ರಮ ಉದ್ಯಮಿ ಮತ್ತು ಗ್ರಾಹಕ ಸಮ್ಮೇಳನ ಮಾಡಿದ್ದಾರೆ. ಸೊ ನಂದು ಇದರಲ್ಲಿ ಪಾರ್ಟಿಸಿಪೇಟ್ ಇದೆ. ಬನ್ನಿ ಹೋಗೋಣ. ತುಂಬ ಜನ ಬಂದಾಗಿದೆ, ಗೆಸ್ಟ್ ಬಂದಿಲ್ಲ ಅಂತ ಫಂಕ್ಷನ್ ಲೇಟ್ ಆಗಿದೆ ಸ್ವಲ್ಪ. ನಿಮ್ಗೆ ಇಲ್ಲಿ ಬಂದರೆ ಎಲ್ಲ ಶಾಪು ಸಿಗುತ್ತೆ ನಿಮಗೆ. ಸೀರೆ, ಆರ್ಗ್ಯಾನಿಕ್ ಹೋಮ್ ಫುಡ್ಸ್ ಎಲ್ಲ ಸಿಗುತ್ತೆ.
ನೋಡಿ, ನಮ್ದೆಲ್ಲ ಬೈ ಒನ್ ಗೆಟ್ ಒನ್ ಇದೆ.
ಬೈಲೊಂಗಲ್ದಿಂದ ಬಂದೀರಾ? ಎಲ್ಲಿಂದ ಬಂದೀರಾ?
ನಾವ ಬಸವಂತಿ ತ್ಯಾಗನಗರ.
ಹಾಂ, ಬಸವನ್.
ಅಂದರೆ ಈಗ ಈ ಥರ ಈವೆಂಟಲ್ಲಿ ನಾವು ಮ್ಯಾಕ್ಸಿಮಮ್ ಪ್ರೈಸ್ ಡಿಸ್ಕೌಂಟ್ ಕೊಡ್ತೀವಿ.
ಹಾಂ, ಹೌದಾ
ಹಾಂ, ಈವನ್ ನೀವು ಯಾವ ಲೆವೆಲ್ ಹೋಲ್ಸೇಲ್ಗೆ ಹೋದರೂ ಕೂಡ ಅಷ್ಟು ಸಿಗೋದಿಲ್ಲ. So buy one get one ಥರ ಕೊಡ್ತೀವಿ.
ಹೌದಾ?
ಹಾಂ, ಅದು ಫೆಸಿಲಿಟಿ ಅಟ್ಲೀಸ್ಟು ಎಂಡ್ ಯೂಸರ್ಸ್ಗೆ ತುಂಬ ಪ್ರಾಫಿಟ್ ಆಗುತ್ತೆ.
ಓಕೆ, ಹೌದು ಹೌದು, ನಿಜ ನಿಜ.
ಸೊ ಇವರೇ ಮೇಡಮ್.
ಹಾಂ,
ನಿಮ್ದ ಸ್ಟಾಲು? ನಿಮ್ ಸ್ಟಾಲ್ ಎಲ್ಲಿದೆ ಮೇಡಮ್?
ಬಾಯ್.
ಮತ್ತೆ ಅಲ್ಲಿ ಇರ್ಲಿಲ್ಲ, ಫೋಟೋ ತೆಗಿತೀನಿ. ಒಂದ್ ಐದ್ ನಿಮಿಷ ಇವ್ರದ್ದಾಗ್ಲಿ, ಬರ್ತೀನಿ.
ಹೌದಾ? ಆಯ್ತಾಯ್ತು, ಬಂದಿದೆ ಸರ್. ಆಯ್ತಾಯ್ತು ಆಯ್ತು. ಈ ಒಂದು ರೌಂಡ್ ಮಾಡಾಯ್ತು ಅಂದ್ರೆ ಮುಗಿದ ಹೋಗುತ್ತೆ.
ಎಲ್ರಿಗೂ ನಮಸ್ಕಾರ, ಶುಭೋದಯ.
ಯುಗಾದಿ ಸಂಭ್ರಮ ಇನ್ನ ಎರಡು ದಿನಗಳು ಮಾತ್ರ ಉಳಿದಿದೆ ಯುಗಾದಿಗೆ. ಆ ಯುಗಾದಿಯನ್ನ ಸಂಭ್ರಮ ಮಾಡೋದಕ್ಕಿಂತ ಮುಂಚೆ ನಾವು ನಮ್ಮ ದ್ವಿಜೋದಯ ಎಂಟರ್ಪ್ರೈಸಸ್ ವತಿಯಿಂದ ಈ ಸಂಭ್ರಮನ ಆಚರಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಆಸೀನರಾಗಬೇಕು. ಈಗ ನಾವು ಕಾರ್ಯಕ್ರಮ ಶುರು ಮಾಡ್ಬೋದಾ? ಮೂಲಕ ನಾವು ಈ ಕಾರ್ಯಕ್ರಮವನ್ನು ಶುರು ಮಾಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ದ್ವಿಜಾ ಎಂಟರ್ಪ್ರೈಸಸ್ನ ಗಣ್ಯರಾದ ಗಣ್ಯರನ್ನು ವೇದಿಕೆಗೆ ಕರೆಯುವಂಥ ಸಮಯ. ಮೊದಲನೇದಾಗಿ ನಮ್ಮ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀಯುತ ರಮೇಶ್ ಅವರು ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊತೀವಿ. ರಮೇಶ್ ಅವರು ರಮೇಶ್ ಅವರಿಗೆ ಜೋರಾಗಿ ಬರಲಿ ಚಪ್ಪಾಳೆ.
ಹಾಯ್, ಏನ್ ನಿಮ್ಮ ಹೆಸರು?
ಹಿರಿಯ ಪತ್ರಕರ್ತರಾದ ಹನುಮೇಶ್ ಯಾವಗಲ್ ದಯಮಾಡಿ ವೇದಿಕೆಗೆ ಬರಬೇಕು.
ಏನ್ ನಿಮ್ದೆಲ್ಲ ಪ್ರಾಡಕ್ಟು?
ನಮ್ಮದು ಜಿನ್ಸಿಂಗ್ ಕಾಫಿ ಅಂತ.
ಓಕೆ,
ಜಿನ್ಸಿಂಗ್ ಸ್ಪೆಷಾಲಿಟಿ ಏನಂದರೆ ಇದರಲ್ಲಿ ಚಿಕೋರಿ ಇಲ್ಲ, ನೋ ಆ್ಯಡೆಡ್ ಕೆಫಿನ್.
ಹಾಂ, ಓಕೆ.
ಸೊ ಇದ್ರ ಪ್ರಿಪೇರ್ ಮಾಡಬೇಕಂದ್ರೆ ನಿಮಗೆ ಹಾಲು ಸಕ್ಕರೆ ಏನು ಬೇಡ, ಬಿಸಿನೀರು ಇದ್ರೆ ಸಾಕು.
ಬಿಸಿನೀರಲ್ಲಿ ಹಾಕಿದರೆ ಸಾಕಾಗುತ್ತೆ.
ಟೆನ್ ಗ್ರಾಮ್ಗೆ seventy five M L water ಅಷ್ಟೇ.
ಓಕೆ ಓಕೆ, ಚೆನ್ನಾಗಿದೆ.
ಹೌದು. ಸೊ ಇದೆಲ್ಲ ಪೈನ್ ಬಾಮ್ ಇದೆ,
ಮೂರನೇದಾಗಿ ನಮ್ಮ ದ್ವಿಜಾ ಎಂಟರ್ಪ್ರೈಸಸ್ನ ಹೆಲ್ತ್
ಮಿಲೆಟ್ಸು ವೇಫರ್ಸ್, ಮಿಲೆಟ್.
ನಿಮ್ಮದು ವಿಸಿಟಿಂಗ್ ಕಾರ್ಡ್ ಇದೆಯಾ?
ಕಂಪನಿಯ ಡೈರೆಕ್ಟರ್ ಆದಂಥ
ಹಾಂ, ಇದೆ.
ಜಸ್ಟ್ ಒಂದು ತೋರಿಸ್ಬಿಡಿ ಅಷ್ಟೇ.
ಶ್ರೀಯುತ ಶ್ರೀಧರ್ ಅವರು ವೇದಿಕೆಗೆ ಬರಬೇಕು.
ಇನ್ನು ಕೆಲವ್ರು ಇವಾಗ ಬಂದಿದ್ದಾರೆ, ಎಲ್ಲ ಜೋಡಿಸ್ತಾ ಇದ್ದಾರೆ.
ಈ ಮೂರು ಜನ ಗಣ್ಯರಿಗೆ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತವನ್ನು ಬಯಸೋಣ. ನಾವು ಈ ಜ್ಯೋತಿ ಬೆಳಗೋದ್ರ ಮೂಲಕ ನಾವು ನೋಡ್ತೀವಿ. ಈ ಜ್ಯೋತಿ ಬೆಳಗೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ತೈಲ. ಆ ತೈಲವನ್ನ ಹಾಕೋದ್ರ ಮುಖಾಂತರ ನಮ್ಮ ಗಣ್ಯರು ತೈಲವನ್ನು ಹಾಕೋದ್ರ ಮುಖಾಂತರ ಈ ಜ್ಯೋತಿಯನ್ನ ಬೆಳಗಿಸ್ಬೇಕಂತ ನಾನು ಕೇಳ್ಕೊತೀನಿ.
ಬರ್ತಾರೆ ಬರ್ತಾರೆ, ಇರಿ ಇರಿ, ಬರ್ತಾರೆ.
ಯುಗಾದಿಯ ಸಂಭ್ರಮ ದಿನದಂದು ಈ ಜ್ಯೋತಿ ಉತ್ತಮವಾಗಿ ಎಲ್ಲರಿಗೂ ಶುಭವನ್ನು ಕೋರ್ತಾ ಬೆಳಗಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಈಗ ಯಾವುದೇ ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಪ್ರಾರ್ಥನೆಯಿಂದ ಶುರು ಮಾಡಬೇಕು. ಆ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ನಮ್ಮ ಸ್ವರ್ಣಲತಾ ಅವರು ವೇದಿಕೆಗೆ ಬರಬೇಕು.
ವಂದಿಸುವುದಾದಿಯಲಿ ಗಣನಾಥನ, ವಂದಿಸುವುದಾದಿಯಲಿ ಗಣನಾ.
ಫಂಕ್ಷನ್ಗಳಿಗೆ ಯಾವುದೇ ಇದ್ರೂ ಕೂಡ ನಿಮ್ಮ ಪ್ರೋಗ್ರಾಮ್ನಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನು ಅವ್ರಿಗೆ ಹೇಳಿದ್ರೆ ಅದೇ ರೀತಿಯಲ್ಲಿ ಅವರು ಆ ಒಂದು ಛಾಯಾಗ್ರಾಹಕವನ್ನು ತೆಗೆದು ನಿಮಗೆ ಕೊಡ್ತಾರೆ. ಇವರ ಸೇವೆ ತುಂಬ ಉತ್ತಮವಾದ ಸೇವೆ. ಕರ್ನಾಟಕ ರಾಜ್ಯ ವಿಪ್ರೋ ಫೋಟೋ ಮತ್ತು ವಿಡಿಯೋಗ್ರಾಫರ್ಸ್ ಅಸೋಸಿಯೇಷನಲ್ಲಿ ಅಧ್ಯಕ್ಷರು. ಇವರ ಒಂದು ಸೇವೆಗೆ ನಿಮ್ಮ ಜೋರಾದ ಚಪ್ಪಾಳೆಯ ಮೂಲಕ ಅವ್ರನ್ನ ವೇದಿಕೆಗೆ ಕರೆದು ಎರಡು ಮಾತನ್ನು ಆಡಬೇಕಂತ ಹೇಳಿ ನಾನು ಕೇಳ್ಕೊತೀನಿ.
ಶ್ರೀ ಗುರುಭ್ಯೋ ನಮಃ. ಇವತ್ತು ಈ ಪುಣ್ಯಕ್ಷೇತ್ರ ಉತ್ತರಾದಿ ಮಠದ ಲಕ್ಷ್ಮೀ ನರಸಿಂಹ ಸನ್ನಿಧಿಯ ಸನ್ನಿಧಿಯಲ್ಲಿ ಯುಗಾದಿ ಸಂಭ್ರಮ ಆಚರಿಸ್ತಾ ಇದ್ದೀರಾ. Dwija Entreprnuers Private Limited ಎಲ್ಲ ಡೈರೆಕ್ಟರ್ಸ್ಗಳು ಇವತ್ತು ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಇವತ್ತು ಈ ವೇದಿಕೆಯ ಮುಖಾಂತರ ತಮ್ಮೆಲ್ಲರಿಗೂ ಉಣಬಡಿಸ್ತಾ ಇದ್ದಾರೆ.
ಒಳ್ಳೆ ಉತ್ತಮವಾದ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೀರಾ. ಉದ್ಯಮಿಗಳು ನೀವುಗಳು ಇಲ್ಲಿ ಏನು ಪದಾರ್ಥಗಳನ್ನ ತಂದಿದ್ದೀರಾ, ನೀವು ಮನೆಗಳಲ್ಲಿ ಎಷ್ಟು ಶ್ರಮ ವಹಿಸಿ, ಆಸಕ್ತಿ ವಹಿಸಿ, ಶ್ರದ್ಧೆಯಿಂದ ನೀವು ಪದಾರ್ಥಗಳನ್ನ ತಯಾರು ಮಾಡಿ ಇವತ್ತು ನೀವು ಇಲ್ಲಿಗೆ ತಂದಿದ್ದೀರಾ. ತುಂಬಾ ಸಂತೋಷ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಒಂದು ವೇದಿಕೆಯನ್ನು ಸಿದ್ಧಪಡಿಸಬೇಕು. ಗ್ರಾಹಕರ ಮಧ್ಯೆ ನಿಮ್ಮ ಮಧ್ಯೆ ಒಂದು ಒಳ್ಳೆಯ ಉತ್ತಮವಾದ ಸಂಬಂಧವನ್ನ ವೃದ್ಧಿಸಿಕೊಳ್ಳೋದಕ್ಕೆ ಸಹಕಾರಿಯಾಗಲಿಕ್ಕೆ ಇವತ್ತೊಂದು ಈ ಸಂಘಟನೆ ಇವತ್ತು ಇಲ್ಲಿ ಯುಗಾದಿ ಸಂಭ್ರಮ ಮುಖಾಂತರ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ವಿಶ್ವ ಆರೋಗ್ಯ ದಿನ. ಇವತ್ತು ನಾನೇನು ಹೇಳ್ತೀನಿ ಅಂತಂದ್ರೆ, ಇವತ್ತು ಇಲ್ಲಿ ಏನು ನಡೀತಾ ಇರುವಂತ ಕಾರ್ಯಕ್ರಮ ಉತ್ತಮವಾದ ಕಾರ್ಯಕ್ರಮ. ಯಾಕಂತಂದ್ರೆ ಮನೆಯಲ್ಲೇ ಉತ್ತಮ ಗುಣಮಟ್ಟವಾದಂಥ ಪದಾರ್ಥಗಳನ್ನು ಕಾಪಾಡಿಕೊಳ್ಳಿ. ನಮ್ಮ ಬ್ರಾಹ್ಮಣ ಸಮಾಜದ ಎಲ್ಲ ಉದ್ಯಮಿಗಳನ್ನು ನೀವು ಉತ್ತೇಜಿಸಿ, ಪ್ರೋತ್ಸಾಹಿಸಿ, ಸಹಕರಿಸಿ ಅಂತ ಹೇಳ್ತಾ ಇವತ್ತು ನಾನು ಇಲ್ಲಿ ನಿಮ್ಮೆಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ. ನಾನು ಈ ಸಂಘಟನೆಯ ಡೈರೆಕ್ಟರ್ ಆದಂಥ ಶ್ರೀಧರ್ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಮೊದಲನೇ ಕಾರ್ಯಕ್ರಮವಾಗಿ ಒಂದು ಯುಗಾದಿ ಸಂಭ್ರಮವನ್ನು ಇಲ್ಲಿ ಆರಂಭ ಮಾಡಿದ್ದೀವಿ ಅಂತ ಹೇಳಿದರೆ ತುಂಬಾ ಒಳ್ಳೆಯ ಸುದ್ದಿ, ಸಂತೋಷ. ನಿಮ್ಮೆಲ್ಲರಿಗೂ, ಕೊಡೋರ್ಗು, ಮಾರೋರ್ಗು, ತಗೊಳ್ಳೋರ್ಗು ಒಳ್ಳೇದಾಗ್ಲಿ, ಒಳ್ಳೆ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಪದಾರ್ಥಗಳನ್ನ ತಗೊಳ್ತಾ ಅಂತ ಹೇಳ್ತಾ, ಇಲ್ಲಿ ವೇದಿಕೆ ಮೇಲೆ ಮತ್ತೊಬ್ಬರು ಹಿರಿಯರು, ಪತ್ರಕರ್ತರು, ಮೂವತ್ತು ಮೂವತ್ತೈದು ವರ್ಷಗಳಿಂದ ಒಡನಾಟ, ಪತ್ರಿಕಾ ಸಂಪರ್ಕದ ಒಡನಾಟ ಸಂಬಂಧವನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ ಇಲ್ಲಿ ಈ ಸಂಘಟನೆಯ ಡೈರೆಕ್ಟರ್ ಡೈರೆಕ್ಟರ್ಸ್ ತುಂಬಾ ಜನ ಇದ್ದೀರಾ ಅಂತ ಕೇಳ್ಪಟ್ಟೆ. ಮೋಹನ್ ಅವರಿರ್ಬೋದು, ವಾಣಿ ಅವರಿರ್ಬೋದು, ಪ್ರಸನ್ನ ಕುಲಕರ್ಣಿ ಅವರಿರ್ಬೋದು, ಶ್ರೀಧರ್ ಇರ್ಬೋದು. ನಿಮ್ಮೆಲ್ಲರಿಗೂ ನಾನು ಶುಭವನ್ನ ಕೋರ್ತೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಯಾವ ನಮ್ಮ ಸಂಸ್ಕೃತಿಯಲ್ಲಿ ಯಾವ ಯಾವ ಹಬ್ಬಗಳ ಬರುತ್ತೆ, ಆ ಹಬ್ಬಗಳಲ್ಲಿ ನೀವು ಅದಕ್ಕೆ ತಕ್ಕಂತೆ ನೀವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬನ್ನಿ. ನಿಮಗೆ ಎಲ್ಲ ರೀತಿಯಿಂದ ಸಹಕಾರಗಳನ್ನು ಕೂಡ ಈ ನಮ್ಮ ಸಮಾಜದಲ್ಲಿ ಸಾಕಷ್ಟು ಸಹಕಾರ ನಿಮಗೆ ಸಿಗಲಿದೆ. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ನಮ್ಮ ಈ ಸಂಘಟನೆಯವರಿಗೆ ಮುಂದಿನ ದಿನಗಳಲ್ಲಿ ಕೆಲವು ಸಂಘಟನೆಗಳೊಂದಿಗೆ ನಿಕಟವಾದ ಸಂಪರ್ಕವನ್ನು ಇಟ್ಕೊಂಡು ನೀವು ಈ ಕಾರ್ಯಕ್ರಮವನ್ನ, ಈ ತರ ಕಾರ್ಯಕ್ರಮಗಳನ್ನ ಇನ್ನೂ ಜಾಸ್ತಿ ವೃದ್ಧಿಸಿಕೊಂಡು ಹೋಗೋದಕ್ಕೆ ಸಹಕಾರಿಯಾಗುತ್ತೆ. ಬೇರೆ ಬೇರೆ ಸಂಘಟನೆಗಳೊಂದಿಗೆ ನೀವು ಕೂತು ಮಾತಾಡಿ ಇದನ್ನ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡ್ಲಿಕ್ಕಾಗತ್ತೆ. ಯಾಕೆಂತಂದ್ರೆ ನಿಮ್ಮ ಸಂಖ್ಯೆ ಇನ್ನೂ ಜಾಸ್ತಿ ಆಗುತ್ತೆ, ಪ್ರಚಾರ ಜಾಸ್ತಿ ಆಗುತ್ತೆ, ನಿಮಗೆ ಗ್ರಾಹಕರು ಜಾಸ್ತಿ ಬರ್ತಾರೆ. ಅದೇ ರೀತಿ ನಿಮಗೆ ಒಳ್ಳೆ ಉತ್ತಮವಾದ ಫಲ ಕೂಡ ನಿಮಗೆ.
Shri Yoga and cultural academy ಅಂತ ಇದೆ, ಅದೊಂದಿದೆ. ಸೊ ಹಾಗಾಗಿ ನೀವು ಬೇರೆ ಬೇರೆ ಸಂಘಟನೆಗಳಲ್ಲಿ ಸ್ವಲ್ಪ ಮುಂದಿನ ದಿವಸಗಳಲ್ಲಿ ನಿಮ್ಮ ಡೈರೆಕ್ಟರ್ಸ್ಗಳೆಲ್ಲ ಹೆಚ್ಚು ಕಡಿಮೆ ನನಗೆ ಗೊತ್ತಿರೋರೇ ಇದ್ದೀರಾ ಇಲ್ಲಿ. ನೀವು ಮುಂದಿನ ದಿವಸಗಳಲ್ಲಿ ಇದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಇದನ್ನ ಆ, ಪ್ರಯೋಜನಕಾರಿಯಾಗಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೋದು. ನಾವು ಕೂಡ ನಿಮಗೆ ಸಹಕಾರವನ್ನು ಎಲ್ಲ ರೀತಿಯಿಂದ ಆ, ನಿಮಗೆ ಸಹಕಾರವನ್ನು ಕೊಡಲಿಕ್ಕೆ ಸಿದ್ಧರಿದ್ದೀವಿ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡುವಾಗ ನಮ್ಮ ಸಹಕಾರವನ್ನು ಕೋರಿದ್ರೆ ಖಂಡಿತ ನಿಮಗೆ ಎಲ್ಲ ರೀತಿಯಿಂದ ಸಹಕಾರವನ್ನು ನಾವು ಕೊಡಲಿಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ. ಯುಗಾದಿ ಹಬ್ಬದ ಶುಭಾಶಯಗಳನ್ನು ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ Dwija Entreprnuers Private Limited ಎಲ್ಲ ನಿರ್ದೇಶಕರುಗಳಿಗೆ ಹಾಗೂ ಕಾಣದ ಕಾಣದ ಹಿಂದೆ ನಿಂತು ಕೆಲಸ ಮಾಡಿದವ್ರಿಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.